ಮತ್ತು ನೀನು ಯಾರಿಗೂ ನೀನು ಎಲ್ಲಡಿಕೆನ ಕೊಟ್ಟಿಲ್ಲಲ್ಲ, ಹೋಗು ಪಾನ್ ಪಟ್ಟಿ ತಗೊಂಡ್ ಬಾ ಅಂತ ಹೇಳ್ತಾರೆ. ಪಾನ್ ತರಿಸಿ ಬಾಬಾ ಊಟ ಮಾಡ್ತಾರ ಅಂತೇಳಿ ಅನ್ನುವಂಥ ಘಟನೆ ಬರ್ತದೆ. ಹೇಮಾಡ್ ಪಂತ್ರಿಗೆ ಒಂಥರ ಒಂದು ದಿವ್ಸ ಇದೇ ಥರ ಕನಸು ಬೀಳ್ತದೆ. ಮುಂದೆ ಇವತ್ತು ಹೋಳಿ ಹುಣ್ಣಿಮೆ ಐತಿ, ನಿಮ್ಮ ಮನೆಗೆ ಊಟಕ್ಕೆ ಬರ್ತೀನಿ ಅಂತ. ಅವರು ಬಾಬಾ ಶಿರ್ಡಿ ಒಳಗದಾರ, ಇಲ್ಲಿ ಹೆಂಗೆ ಬರ್ತಾರೆ? ಅದು ಮುಂಜಾನೆ ಅವ್ರ ಹೆಂಡತಿಗೆ ಹೇಳ್ತಾರೆ, ಇಲ್ಲ ಯಾವುದೇ ರೂಪದೊಳಗೆ ಅವ್ರು ಬರ್ಬೋದು, ಒಂದಿಷ್ಟು ಹೋಳಿಗೆ ಜಾಸ್ತಿ ಮಾಡ್ರಿ ಆಯ್ತು ಅಂತ ಹೇಳಿ ಆಕಿ ಹೋಳಿಗೆ ಮಾಡ್ತಾರೆ. ಎಲ್ಲ ಊಟಕ್ಕೆ ಕೂಡ್ತಾರೆ 12 ಗಂಟೆಗೆ, ಯಾರು ಬರೋದಿಲ್ಲ. ಇನ್ನೇನು ಊಟಕ್ಕೆ ಹಚ್ಚಬೇಕು. ಅವಾಗ ಒಂದಿಬ್ರು ಬಂದು ಒಂದು ಪೇಪರ್ ಒಳಗೆ ಒಂದು ಫೋಟೋ ಕಟ್ಟಿರ್ತೈತಿ. ಆ ಫೋಟೋ ಅಂದ್ರೆ ಹಿಂಗೆ ಡೈರೆಕ್ಟ್ ಹಿಂಗೆ ಸಾದಾ ಫೋಟೋ ಇರಂಗಿಲ್ಲ, ಅದು ಒಂಥರ ನೀವು ಪ್ಲಾಸ್ಟರ್ ಆಫ್ ಪ್ಯಾರಿಸಿಂದ ರೌಂಡ್ ಅಂತ ಇರ್ತೈತೆ ನೋಡ್ರಿ, ಅದ್ರೊಳಗೆ ಅದನ್ನ ಬಾಬಾನ ಪ್ರತಿಕೃತಿ ಮಾಡಿದ್ದಿರ್ತದೆ. ಅದನ್ನ ತಂದು ಕೊಡ್ತಾರೆ ಇವ್ರ ಕೈ. ಅವ್ರು ಹೇಳಿಲ್ಲ, ನೋಡ್ತಾರೆ ಅವ್ರ ಮನ್ಯಾಗೆಲ್ಲ ಊಟಕ್ಕೆ ಕುಂತಾರ ಅಂತ ಹೇಳಿ, ಇಲ್ಲ ನೀವೆಲ್ಲ ಊಟ ಮಾಡಾಕತ್ತೀರಿ ಮಾಡ್ರಿ, ನಾವು ಇನ್ನೊಮ್ಮೆ ಬಂದು ಮಾತಾಡ್ತೀವಿ ನಿಮ್ ಕೂಡ, ಇದು ನೀವು ಮುಟ್ಟಿಸ್ಬೇಕಾಗಿತ್ತು ಬಂದೇವೆ. ಇವು ತೆಗೆದು ನೋಡ್ತಾರೆ ಬಾಬಾನ್ ಫೋಟೋ. ಈ ಒಂದು ಜಾಗ ಬಿಟ್ಟಿರ್ತಾರೆ, ಯಾರಾದರೂ ಬಂದ್ರೆ ಇರಲಿ ಅಂತ, ಅಲ್ಲೆಲ್ಲ ತಾಟ ಗೀಟ ಹಚ್ಚಿರ್ತಾರೆ. ಅಲ್ಲೇ ಈ ಫೋಟೋ ಇಟ್ಟು ಪೂಜೆ ಮಾಡಿ ನೈವೇದ್ಯವನ್ನು ಸಲ್ಲಿಸ್ತಾರೆ. ಅಂದ್ರೆ ಬಾಬಾ ಯಾವ ರೂಪದೊಳಗಾದ್ರೂ ಬರಬಹುದು ಅಂತ. ಮುಂದೆ 9 ವರ್ಷ ಆದ್ಮ್ಯಾಗ ಹೇಳ್ತಾರ ಅವ್ರು, ಆ ಫೋಟೋ ತಮ್ಮ ಹತ್ರ ಹೆಂಗ್ ಬಂತು ಅಂತ ಹೇಳಿ. ಅವ್ರೊಂದ್ ಕಡೆ ತಗೊಂಡು ಇಟ್ಟಿರ್ತಾರೆ ತಮ್ಮ ಮನೆಯೊಳಗೆ. ಆದ್ರೆ ಅವ್ರ ಮಾವನ ಮನೆಗೆ ಚಿಕಿತ್ಸೆಗೆ ಹೋದೊತ್ತಿನೊಳಗೆ ಅವ್ರ ಮಾವ ಎಲ್ಲಾನು ಇವ್ರ ಮನ್ಯಾಗೆ ಬೇರೆ ಬೇರೆ ಸಂತರು, ಮೊಹಮ್ಮದ್ ತಾರಿಯಾ ಅಂತ ಇರ್ತಾರೆ, ಅಬ್ದುಲ್ ರೆಹಮಾನ್ ಅಂತ ಇರ್ತಾರೆ, ಅವರೆಲ್ಲ ಸಂತರು ಇವ್ರು. ಪೀರ್ ಮೌಲಾನ ಅಬ್ದುಲ್ ರೆಹಮಾನ್ ಅಂತ ಇರ್ತಾರೆ ಒಬ್ರು ಬಾಂದ್ರಾದೊಳಗೆ. ಎಂತಹ ಸಂತ ಅಂದ್ರೆ ಒಬ್ಬ ಎಂಜಿನಿಯರ್ ಬರ್ತಾರೆ ಅವ್ರ ಹತ್ರ ಬಂದು ಅವ್ರ ಮಾತು ಕೇಳ್ಕೊಂಡು ಕೇಳ್ಕೊಂಡು ಎಷ್ಟು ಇನ್ಫ್ಲೂಯೆನ್ಸ್ ಆಗ್ತಾರಂದ್ರೆ ಆ ಜಾಗ ಬಿಟ್ಟಿರೋದಿಲ್ಲ ಅಂತ. ಕಡೆಗಿನೂ ಅಲ್ಲೇ ಸಾಯ್ತಾರಂತ ಇಂಥ ಮಹಾತ್ಮರು. ಅಂಥವ್ರದ್ದು ಫೋಟೋ ಎಲ್ಲ ತಂದು ಇವ್ರು ತಮ್ಮ ಮನ್ಯಾಗ ಇಟ್ಟಿರ್ತಾರ. ಅದನ್ನು ಫೋಟೋ ಕಾಪಿ ಮಾಡಿ ಕೊಡಕ್ಕೆ ಹೋದತ್ನಾಗ ಅವ್ರ ಗುರುಗಳು ಒಬ್ರು ಬೈದು ಬಿಡ್ತಾರೆ, ಏ ನಾವೆಲ್ಲ ವಿಗ್ರಹ ಪೂಜೆ ಮಾಡಬಾರ್ದು, ಅದಕ್ಕೆ ಇದನ್ನೆಲ್ಲ ಮಾಡಿಸ್ಬೇಡ್ರಿ, ಎಲ್ಲ ತೆಗೆದ್ಬಿಡ್ರಿ ಇವನ್ನ. ಅವಾಗ ಇವ್ರು ಹೇಳಿ ಕಳಿಸ್ತಾರ, ಅವ್ರ ಮಾವನ ಮನೆ ಮುಕ್ಕೊಂಡಿರ್ತಾರೆ, ಏ ಅಲ್ಲಿ ಎಲ್ಲ ಫೋಟೋ ಅದಾವ ತೆಗೆದ್ಬಿಡು ಮಾರಾಯ. ಮತ್ತೆ ಹೊಳ್ಳಿ ಒಂದು 2 ತಿಂಗಳಾದ್ಮೇಲೆ ಬಂದು ನೋಡಿದ್ರೆ ಬಾಬಾರ ಫೋಟೋ ಒಂದೇ ಉಳಿದಿರ್ತದೆ. ಅಯ್ಯಯ್ಯೋ ಇದು ಉಳಿತಲ್ಲ, ಏನು ಮಾಡ್ಬೇಕಂತಂದಾಗ ಇಸ್ಮು ಮುಜಾವರ್ ಅಂತ ಅವ್ರಿಗೆ ಹೇಳ್ತಾರೆ. ಅವ್ರಿಗೆ ಹೇಳ್ತಾನೆ ಬಾಬಾ, ಇಲ್ಲ ಅವ್ರಿಗೆ ವಿಸ್ಮು ಮುಜಾವರ್ಗೆ ನೀವು ಕನ್ಸಲ್ಟ್ ಮಾಡ್ರಿ, ಅವರೆಲ್ಲ ನಿಮ್ಗೆ ದಾರಿ ತೋರಿಸ್ತಾರೆ. ಇಸ್ಮು ಮುಜಾವರ್ ಅನ್ನೋರ ಹತ್ರ ಇವರು ಅಲಿ ಅಹ್ಮದ್ ಅವ್ರು ಹೋದತ್ನ್ಯಾಗ ಹೇಳ್ತಾರ ಅವ್ರು, ಇಲ್ಲ ನೀವು ಇದನ್ನ ದಾಬೋಲ್ಕರ್ ಅವ್ರ ಕೈಯಾಗ ಕೊಡ್ರಿ, ಅವರು ಇದನ್ನು ಕಾಪಾಡ್ತಾರೆ. ಅದಕ್ಕೆ ಆ ಥರವಾಗಿ ಇವ್ರು ತಮ್ಮ ಮನೆಗೆ ಫೋಟೋ ಬರ್ತೈತಿ.
ಬಾಬಾ ಯಾರ ತಮ್ಮ ಬಗ್ಗೆ ಎನ್ಕ್ವೈರಿ ಮಾಡಿ ತಮ್ಮ ಬಗ್ಗೆ ಇದನ್ನು ಮಾಡಿದ್ರೆ ಭಾಳ ಸಿಟ್ಟು ಬರ್ತಿತ್ತು. ನಾನೇ ಡೈರೆಕ್ಟ್ ನಿಮಗೆ ಹೇಳ್ತೀನಿ, ಡೈರೆಕ್ಟ್ ಜ್ಞಾನ ಕೊಡ್ತೀನಿ, ಆಶೀರ್ವಾದ ಮಾಡ್ತೀನಿ, ಮತ್ತೆ ಯಾಕೆ ಮತ್ತೊಬ್ಬರ ಹತ್ರ ಕೇಳ್ತಾರೆ? ಹಂಗೆ ಬಂದವ್ರೊಳಗೆ ಈ ಬಾಳಾ ಸಾಹೇಬ್ ದೇವರು ಆಗಲೇ ಹೇಳಿದ್ನಲ್ಲ, ಊಟಕ್ಕೆ ಕರೆದಿರ್ತಾರೆ ಅಂತೇಳಿ ದಾನೂರು ಅವ್ರಿಗೆ ಜ್ಞಾನೇಶ್ವರಿ ಓದ್ಬೇಕಂತ ಹೇಳಿ ಮನಸ್ಸಿನಾಗ ಬರ್ತೈತಿ. ಏನು ಮಾಡಿದ್ರು ಆಗ್ತಾರಂಗಿಲ್ಲ. ಒಂದು ಸರ್ತಿ ಅಲ್ಲಿ ಬಂದ ಹೊತ್ನ್ಯಾಗ ಈ ಸರ್ತಿ ನಾವು ಬಾಬನ ಪರ್ಮಿಷನ್ ತಗೋತೀನಿ ಅಂತ ಹೇಳ್ಬೇಕಾದ್ರೆ ಅಲ್ಲಿ ಬಾಲಕರಾಮ ಅಂತ ಇರ್ತಾರೆ, ಅವ್ರಿಗೆ ಹಗರೆಲ್ಲ ಕೇಳ್ತಿರ್ತಾರೆ, ನಿಮ್ಗೆ ಆಶೀರ್ವಾದ ಹೆಂಗಾತು, ಹೆಂಗೆ ನೀವು ಬಾಬನ ಆಶೀರ್ವಾದ ತಗೊಂಡ್ರಿ, ಏನಾಯ್ತು ಅಂತ ನನಗೊಂಚೂರು ಹೇಳ್ರಿ ಅಂತ. ಆ ಹಗರೆಲ್ಲ ಹಂಗೆ ಕೇಳಾಕದ್ ಕೂಡಲೇ ಅವ್ರಿಗೆ ಸಿಟ್ಟು ಬರುತ್ತೆ ಬಾಬಾರವ್ರಿಗೆ. ಏ ಆ ಮುದುಕನ್ ಕರ್ಕೊಂಬ ಇಲ್ಲ ಅಂತ ಹೇಳಿ ಬಿ ವಿ ದೇವ್ರನ್ನ ಕರ್ಕೊಂಡು ಬಂದ್ಕೊಳ್ಳಿ, ಏನೋ ನಾನು ಚಿಂದಿ ಕಳುವು ಮಾಡಿಲ್ಲ ತೆಗಿಯವನ್ನೆಲ್ಲ ಅಂತ ಹೇಳಿ. ಚಿಂದಿ ಅಂದ್ರೆ ಏನು? ಇವೆಲ್ಲ ನಾಣ್ಯಗಳನ್ನು ಏನು ಕೊಡ್ತಿದ್ರು ಅದನ್ನೆಲ್ಲ ಒಂದು ಚೀಲದೊಳಗೆ ಸಣ್ಣ ಪಾಕೆಟ್ ಒಳಗೆ ಹಾಕಿ ಬಾಬಾ ಇಂತಲ್ಲಿ ಕಟ್ಕೊಂತಿದ್ರು. ಅದಕ್ಕೆ ಅವರು ಚಿಂದಿ ಅಂತಿದ್ರು. ಅವ್ರ ದೃಷ್ಟಿಯೊಳಗೆ ಅದು ಚಿಂದಿನೇ, ನಮಗೆ ಚಿನ್ನ ಅದು, ಅವ್ರಿಗೆ ಚಿಂದಿನೇ. ಅವಾಗೆಲ್ಲ ಬೆಳ್ಳಿ ನಾಣ್ಯ ಇರ್ತಿದ್ವಲ್ಲ, ಅದನ್ನ ಒಂದ್ ಕಡೆ ಇಟ್ಕೊಂಡು, ಏ ನನ್ನ ಚಿಂದಿನ ನೀನು ನಂಗೆ ಗೊತ್ತಿಲ್ದಂಗೆ ಕಳುವು ಮಾಡಿ. ಇಲ್ಲ ಬಾಬಾ ನಾ ತಗೊಂಡಿಲ್ಲ. ಶಟ್ಕೊಂಡು ಹೋಗ್ತಾರ ಅವ್ರು. ಆಮೇಲೆ ಕರೆ ಕಳಿಸ್ತಾರೆ, ಇಲ್ಲ ಅವನ ಕಳ್ಳ. ಇವ್ರಿಗೆ ಚಿಂದಿ ಅಂದ್ರೆ ನನ್ನ ಬಗ್ಗೆ ಏನು ವಿಚಾರ ಮಾಡ್ತಾನಲ್ಲ, ನನ್ನ ಕೀರ್ತಿಯನ್ನು ಕೇಳಿ ಬಂದಾನ, ಆದ್ರೆ ನಾನೇ ಇಲ್ಲ ಅವನಿಗೆ ಬಹುಮಾನ ಕೊಡ್ಬೇಕಂತ ಅದೀನಿ, ಸುಳ್ಳ ಯಾಕೆ ಮತ್ತೊಬ್ಬರ ಕಡೆ ಕೇಳ್ತಾನ, ಅವ್ನು ಕರೀರಿಲ್ಲ, ನನ್ನ ಮಾತಿನಿಂದ ಅವ್ರಿಗೆ ನೋವಾಗಿರ್ಬೋದು ಅಂತ ಕರೆಸಿ ಆ ದೇವರಿಗೆ ಸನ್ಮಾನ ಮಾಡ್ತಾರೆ. ಇಲ್ಲ ನೀನು ಜ್ಞಾನೇಶ್ವರಿ ಓದು ಇವತ್ತಿಂದ. ಅಷ್ಟೇ ಅಲ್ಲ, ಮತ್ತೊಂದು ವರ್ಷ ಆದ್ಮೇಲೆ ಅವ್ರ ಕನಸನ್ನೇ ಬಂದು ಕೇಳ್ತಾರೆ, ಏನಪ್ಪಾ ಎಲ್ಲಿಗೆ ಬಂದು ನಿನ್ನ ಪ್ರೋಗ್ರೆಸ್ ಅಂತ. ಅಂದ್ರೆ ಗುರು ಹೇಗೆ ಎಲ್ಲ ಪ್ರಗತಿಯನ್ನು, ನಮ್ಮ ಪ್ರಗತಿಯನ್ನು ವಿಚಾರಿಸ್ತಾರೆ ಅನ್ನುವಂತಹದ್ದು ಒಂದು ಇದನ್ನು ಹೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ನಾನು ನಿನಗಿಲ್ಲಿ ಶಲ್ಯ ಬಹುಮಾನ ಕೊಡ್ಬೇಕಂತ ನಾ ಕುಂತೀನಿ, ನೀ ಮತ್ತೊಬ್ಬರ ಕಡೆ ಹೋಗಿ ಯಾಕೆ ಚಿಂದಿಕ್ಕೆ ಕರಿತೀವಿ, ಅದಕ್ಕೆ ಹಂಗೆಲ್ಲ ಮಾಡಬೇಡ. ಬಾಬಾರವರ ಸಮಾಧಿ ಬಗ್ಗೆ ಮುನ್ಸೂಚನೆಯನ್ನು ಕೊಡ್ತಾರೆ. ಇಲ್ಲಿ ಎರಡು ವ್ಯಕ್ತಿಗಳು ಬರ್ತಾರೆ. ಒಂದು ರಾಮಚಂದ್ರ ಪಾಟೀಲ್, ತಾತ್ಯಾ ಕೋತೆ ಪಾಟೀಲ್. ತಾತ್ಯಾ ಕೋತೆ ಪಾಟೀಲ್ ಕೂಡ ಅಂತೂ ಅವ್ರು ದಿನ ಇರ್ತಾರೆ, ಅದೆಲ್ಲ ಕೇಳಿದ್ರು ನೀವು. ರಾಮಚಂದ್ರ ಪಾಟೀಲ್ ಅಂದ್ರೆ ಯಾರು ಅಂತಂದ್ರೆ ಶಿರ್ಡಿ ಗ್ರಾಮ ಪಂಚಾಯತಿ ಪ್ರೆಸಿಡೆಂಟ್ ಅವನು. ಸುಮಾರು 20 ವರ್ಷ ರಾಮಚಂದ್ರ ಪಾಟೀಲ್ ಶಿರ್ಡಿ ಪಂಚಾಯತಿ ಅಧ್ಯಕ್ಷನಾಗಿರ್ತಾನಂತ. ಒಂದ್ಸರ್ತಿ ಒಂದು ಜಡ್ಡಿಗೆ ಬಿಡ್ತಾನೆ. ಜಡ್ಡಿಗೆ ಬಿದ್ದ ಕೂಡಲೇ ಅವಾಗ ಬಾಬಾಗ ಪ್ರೇಯರ್ ಮಾಡ್ತಾನೆ, ಇಲ್ಲ ನೀವು ಹೆಂಗಾರ ಮಾಡಿ ನನ್ನ ಉಳಿಸ್ರಿ. ಅವಾಗ ಬಾಬಾ ಅವ್ರಿಗೆ ಅವಂಗೆ ಹೇಳ್ತಾರಂತ, ಕೇಳ್ರಿ ಮತ್ತೆ, ತೂ ಘಾಬರ್ ನಕೋಸ್, ತುಲಾ ಪುಷ್ಕರ್ ಆಯುಷ್ आहे. 70 ವರ್ಷ ಬದುಕ್ತಾನಂತ ಅವನ ನಡುವೆ ಎಲ್ಲಿ ಹೋಗ್ತೇನೋ ಅಂತ ಅವ ಅನ್ಕೊಂಡಿರ್ತಾನೆ. ಅವನಿಗೆ ಆಶೀರ್ವಾದ ಮಾಡ್ದ, ತೂ ಘಾಬರ್ ನಕೋಸ್ ಹಂಗೆ ಹೇಳ್ತಾರೆ ಬಾಬಾ. ಅವ್ರಿಗೆ ಹೇಳ್ಬೇಕಾದ್ರೆ ಬಾಬಾ ಹೇಳ್ತಾರೆ, ಇಲ್ಲ ನಿನ್ನಂತೂ ಆರಾಮ್ ಆದಿ, ನಿನ್ನ ಡೆತ್ ವಾರಂಟ್ ಏನು ಬಂದಿತ್ತು ಅದನ್ನು ಹಿಂದೆ ತಗೊಂಡೇನಿ, ನನಗೆ ತಾತ್ಯ ಪಾಟೀಲಿಂದ ಭಾಳ ಚಿಂತೆ ಐತೆ, ಯಾಕಂದ್ರೆ ಇನ್ನೆರಡು ವರ್ಷಕ್ಕೆ ಹೋಗ್ಕನವ, ಯಾರಿಗೂ ಹೇಳಕ್ಕೆ ಹೋಗಬೇಡ, ಮತ್ತು ತಾತ್ಯ ಪಾಟೀಲ್ ಹೆದರಿಗಿದ್ರೇನ ಅವ್ನಿಗೆ ಹೇಳ್ಬೇಡ ಅಂತ ಹೇಳ್ತಾರೆ. ಅವ್ರ ದೋಸ್ತ ಇವರು ಭಾಳ ಶಿಂಪಿಯವ್ರು, ಅವ್ರಿಗಷ್ಟೇ ಇಲ್ಲ ನಾನು ಆಯ್ತಂತೇಳಿ ಸುಮ್ಕಕ್ಕಾರ, ಅವ್ರಿಗಷ್ಟೇ ಭಾಳ ಶಿಂಪಿಯವ್ರಿಗಷ್ಟೇ ಇದನ್ನ ಹೇಳ್ತಾರೆ, ಇಲ್ಲ ಬಾಬಾ ಹೇಳ್ಯಾರ ತಾತ್ಯ ಪಾಟೀಲ ಇನ್ನು 2 ವರ್ಷಕ್ಕೆ ಹೋಗ್ತಾನ ಅಂತ ಹೇಳಿ ಹೇಳ್ಯಾರ, ನನಗಂತೂ ಹಿಂಗಾಯ್ತು. ಈ ರಾಮಚಂದ್ರ ಪಾಟೀಲ್ರು ಎಷ್ಟು ಇದು ಅಂದ್ರೆ ನಾವು ನೆನೆಸ್ಬೇಕಾಗ್ತದೆ ಅವ್ರನ್ನ. ಯಾಕಂದ್ರೆ ಬಾಬಾರವರ ಸಮಾಧಿ ಎಲ್ಲಿ ಮಾಡಬೇಕು ಅನ್ನುವಂಥ ಪ್ರಶ್ನೆ ಬಂದಾಗ ಅಗದಿ ಸ್ಟ್ರಾಂಗ್ ಆಗಿ ಹೇಳಿದ್ರು ಅವ್ರು, ಇಲ್ಲ ಬೂಟಿ ವಾಡೆ ಬಿಟ್ಟು ಬೇರೆ ಎಲ್ಲಿ ಹೋಗಂಗಿಲ್ಲ. ಕೆಲವು ಮಂದಿ ಹೋಗಿ ಇವರ ಅಜ್ಜಿಗೆ ಹೇಳ್ತಾರೆ, ಅಲ್ರಿ ಈ ಊರ್ ನಡುವೆ ಐತಿ, ಅಲ್ಲಿ ಹೆಂಗೆ ನೀವು ಸಮಾಧಿ ಮಾಡೋಕ್ಕಾಗ್ತೈತಿ, ಬೇರೆ ಎಲ್ಲರೂ ಮಾಡೋಣ, ನಿಮ್ಮ ಮೊಮ್ಮಗ ಕರೆದು ಬುದ್ಧಿ ಹೇಳ್ರಿ. ಅವಾಗ ಅವ್ರ ಅಜ್ಜಿನ ಎದುರು ಹಾಕೊಂತಾರ ಅವ್ರು, ರಾಮಚಂದ್ರ ಪಾಟೀಲ್ರ ಅಜ್ಜ ನೀನು ಕೂಡ ಮಾತು ಬೇಡ ಬಿಡು, ಇದ್ರಾಗ ನೀನು ಅಡ್ಡ ಬರ್ಬೇಡ, ಕೇಳಂಗಿಲ್ಲ. 12 ವರ್ಷ ಅವ್ರು ತಮ್ಮ ಮನೆಗೆ ಹೋಗೋದಿಲ್ಲ ಅಂತ, ಮನೆಗೂ ಹೋಗೋದಿಲ್ಲ, ಅವ್ರ ಅಜ್ಜನ ಕೂಡ ಮಾತಾಡೋದಿಲ್ಲ, ಮಾತು ಬಿಡ್ತಾರೆ ಇದ್ರ ಸಂಬಂಧ. ಆದರೆ ಅವ್ರು ಸ್ಟ್ರಾಂಗ್ ಆಗಿ ಹೇಳ್ತಾರೆ, ಇಲ್ಲ ಇದು ವಾಡದೊಳಗನ ಅವ್ರಿಗೆ ನಾವು ಸಮಾಧಿ ಮಾಡೋಣ, ಹೊರಗಡೆ ಮಾಡಂಗಿಲ್ಲ. ಅದಕ್ಕೆ ರಾಮಚಂದ್ರ ಪಾಟೀಲ್ರು ಬಹಳ ಮಹತ್ವ. ಬಾಬಾ 2 ವರ್ಷದ ಮೊದಲನೇ ಅವರು ಸೂಚನೆಯನ್ನ ಕೊಟ್ಟಿದ್ರು. ಏನ್ ಕೊಟ್ಟಿದ್ರು ಅಂತಂದ್ರೆ, ಅವತ್ತು ವಿಜಯದಶಮಿ ದಿವಸ ಇರ್ತೈತಿ 1916ರೊಳಗೆ. ಅವತ್ತಿನ ದಿವಸ ಬಾಬಾ ಯಾಕೋ ಏನೋ ಎಲ್ಲ ಡ್ರೆಸ್ ತೆಗೆದು ಹೋಗೋದು ಸಿಟ್ಟಿಗೆದ್ದು ಬಿಡ್ತಾರೆ. ಸಿಟ್ಟಿಗೆದ್ದು ಏನಿದು ಎಲ್ಲ ಸಿಟ್ಟಿಗೆದ್ದು ಬೈಯೋದು, ಸಟ್ಕಾಲೆ ಹೊಡೆಯೋದು, ಹಿಂಗೆಲ್ಲ ಮಾಡ್ತಿರ್ತಾರೆ. ಅವಾಗ ಯಾರಿಗೂ ಗೊತ್ತಾಗಲ್ಲ ಏನು ಅಂದ್ಕೂಡ್ಲೆ, ಬಾಬಾ ಇವತ್ತು ವಿಜಯದಶಮಿ ಸೀಮೋಲ್ಲಂಘನ ಐತಿ, ನೀವು ಹಿಂಗೆ ಮಾಡಿದ್ರೆ ಹೆಂಗ? ಏ ನೀವು ನಾನು ಹಿಂದೂನೋ ಮುಸ್ಲಿಮ ಅಂತೇಳಿ ಜಗಳಾಡ್ದಿರಲ್ಲ ನೋಡ್ರಿ, ಎಲ್ಲ ತೆಗೆದು ಹೋಗ್ಬಿಡ್ತಾರೆ ನೋಡ್ರಿ, ನಾ ಏನಂದೇನೆ ಗೊತ್ತು, ಈಗ ಡಿಸೈಡ್ ಮಾಡ್ರಿ ನಾ ಹಿಂದೂನೋ ಮುಸ್ಲಿಂ ಅಂತ ಜಗಳ ಮಾಡ್ತೀರ ನೀವು? ಕರೆಕ್ಟ್ ವಿಜಯದಶಮಿ ದಿವಸನೇ ಹೇಳ್ತಾರೆ. ಆ ಟೈಮ್ನಾಗ ಮತ್ತೆ ಇಲ್ಲ ಇವತ್ತು ಸೀಮೋಲ್ಲಂಘನ ಅದ, ಸೀಮ ಉಲ್ಲಂಘನೆ ಅಂದ್ರೆ ಒಂದು ಸೀಮೆಯಿಂದ ಇನ್ನೊಂದು ಸೀಮೆಗೆ, ಈ ಭೌತಿಕ ಸೀಮೆಯಿಂದ ಅವ್ಯಕ್ತವಾದ ಸೀಮೆಗೆ ಹೋಗೋದು.
ಸೀಮೋಲ್ಲಂಘನ, ನಾವೇನು ಬಂಗಾರ ಕೊಡ್ತೀವಲ್ಲ ಅವತ್ತಿನ ದಿವಸ. ಸೊ ಸೀಮೋಲ್ಲಂಘನ ಇವತ್ತೈತಿ, ನೀವು ಹಾಗೆಲ್ಲ ಮಾಡಬೇಡ್ರಿ. ಚಟ್ಕಾತ್ಲೆ ಹೊಡೆದ ಇದ ನನ್ನ ಸೀಮೋಲ್ಲಂಘನ ಅಂದ್ರೆ ಯಾರಿಗೂ ಗೊತ್ತಾಗಲ್ಲ. 2 ವರ್ಷದ ಮೊದಲನೇ ಅವ್ರು ಇಂಡಿಕೇಶನ್ ಕೊಡ್ತಾರೆ, ಇವತ್ತ ನನ್ನ ಸೀಮೋಲ್ಲಂಘನ ಅಂತ. ವಿಜಯದಶಮಿ ದಿವಸನ ಅವ್ರು ಹೇಳ್ತಾರೆ. ಆಮ್ಯಾಗ 11 ಗಂಟೆ ಆಗ್ತೈತೆ ಅಂತ ಅವತ್ತು ರಾತ್ರಿ ಬಾಬಾನ ಸೀಟ್ ಹಿಡಿದು ಮತ್ತೆಲ್ಲ ಡ್ರೆಸ್ ಹಾಕ್ಕೊಂಡು ಬಂದು ಅವತ್ತು ಚವಡಿ ಮೆರವಣಿಗೆ ಮಾಡ್ಬೇಕಂತಂದ್ರೆ 11 ಗಂಟೆ ಆಗ್ತೈತಿ ಅಂತ ಹೇಳ್ತಾರೆ. ಸುಮಾರು 1886ರಲ್ಲಿ ಚಳಿಗಾಲದೊಳಗೆ ಒಂದು ಸರ್ತಿ ಬಾಬಾರವ್ರಿಗೆ ದಮ್ಮಿರ್ತದೆ. ಅವ್ರಿಗೆ ಇದು ಸರಿ ಮಾಡಬೇಕು ಅಂತ ಹೇಳಿ ತಲೆಯಾಗ ಬಂದ ಕೂಡಲೇ ಮಾಳಸಾಪತಿ ಹೇಳ್ತಾರೆ, ಮಾಳಸಾಪತಿ ನಾನು 3 ದಿವಸ ಇಲ್ಲಿ ಇರುವುದಿಲ್ಲ, ನನ್ನ ದೇಹನ ನೀನು ಕಾಪಾಡು, ನನ್ನ ದಮ್ಮು ಜಾಸ್ತಿ ಆಗೈತೆ, ನಾನು ಸ್ವಲ್ಪ ಆರಾಮಾಗಿದ್ದು ಬರ್ತೇನೆ ಅಂತ. ಅವರು ದೇಹ ಬಿಟ್ಟು ಹೋಗ್ತಾರೆ. ಬಾಬಾ ದೇಹ ಬಿಟ್ಟು ಹೋದ್ಕೂಡಲೇ ಮಾಳಸಾಪತಿ 3 ದಿವಸ ಬಾಬಾರ ಶರೀರವನ್ನು ತನ್ನ ತೊಡೆ ಮೇಲೆ ತಲೆ ಇಟ್ಕೊಂಡು ಕಾಳಜಿ ಮಾಡ್ತಾನೆ. ಕೆಲವು ಮಂದಿ ನೆಕ್ಸ್ಟ್ ಡೇ ಅದ್ರ ನೆಕ್ಸ್ಟ್ ಡೇ ಬಂದು ಹೇಳ್ತಾರೆ, ಇಲ್ರಿ ಬಾಬಾ ಹೋದ್ರು, ಯಾಕೆ ನೀವು ಇದು ಮಾಡಾಕತ್ತೀರಿ? ಪೊಲೀಸರಿಗೂ ಹೇಳ್ತಾರೆ, ಇಲ್ಲ ಇವರು ಹಿಂಗೆ ಬಾಡಿ ಇಟ್ಕೊಂಡು ಕುಂತಾರೆ, ಏನು ಇದು ಅಂತ ಹಿಂಗೆಲ್ಲ. ಪೊಲೀಸರು ಬರ್ತಾರೆ, ಬಂದು ನೋಡಿ ಚೆಕ್ ಮಾಡ್ತಾರೆ ಅವರು. ಇಲ್ಲ ಹಂಗೆ ಹೋದ್ರೆ ತಂಪಾಗ್ಬೇಕಲ್ಲ ಶರೀರ, ತಂಪೇನೂ ಆಗಿಲ್ಲ, ನಾರ್ಮಲ್ ಟೆಂಪ್ರೇಚರ್ ಐತಿ. ಅವಾಗ ಅವ್ರಿಗೆ ಹೇಳ್ತಾರೆ ಮಾಳಸಾಪತಿ, ಇಲ್ಲ ನನಗೆ ಬಾಬಾ ಹೇಳೋಗ್ಯಾರ 3 ದಿವ್ಸಕ್ಕೆ ನಾನು ಹೊಳ್ಳಿ ಬರ್ತೇನೆ, ಅಕಸ್ಮಾತ್ ನಾನು ಹೊಳ್ಳಿ ಬರದೇ ಇದ್ರೆ ಈ ಜಾಗದೊಳಗೆ ನನ್ನ ಗುರುತಿಗಾಗಿ ನಾನು ಇಲ್ಲೇ ಸಮಾಧಿ ಮಾಡ್ರಿ, 2 ಧ್ವಜ ನಡ್ರಿ ಅಂತ ಹೇಳೋಗ್ಯಾರ. ಅವ್ರು ಬರ್ತಾರೆ, ನಂಗೆ ಖಾತ್ರಿ ಇದೆ. 3 ದಿವಸ ಆದಮೇಲೆ ಬಾಬಾ ಮತ್ತೆ ತಮ್ಮ ಶರೀರವನ್ನು ಹೊಳ್ಳಿ ಸೇರಿ ಜೀವಂತ ಆಗ್ತಾರೆ. ಅಂದ್ರೆ ಅವ್ರಿಗೆ ದಮ್ಮು ಇರ್ತದೆ. ಆ ದಮ್ಮು ಕಡಿಮೆ ಮಾಡೋಕೆ ಯೋಗ ಧ್ಯಾನದೊಳಗೆ ಹೋಗೋ ಸಂಬಂಧ ಅವ್ರು ಏನು ಮಾಡ್ತಾರೆ, 3 ದಿವಸ ತಮ್ಮ ಪ್ರಾಣ ಮ್ಯಾಲೆ ತಗೊಂಡು ಹೋಗಿ ಇಟ್ಟಿರ್ತಾರೆ. ಹಾಗೆ ಬಾಬಾರವರು 2 ವರ್ಷ ಮೊದಲೇ ಹೇಳಿದ್ರು, ಇದು ಒಂದು ಘಟನೆ. ಆಮೇಲೆ 1886ರೊಳಗೂ ಕೂಡ ಒಂದು ಈ ಥರ ಘಟನೆ ಆಗಿತ್ತು. ಬಾಬಾರವರು ಯಾವಾಗಲೂ ಒಂದು ಇಟ್ಟಂಗಿ ಉಪಯೋಗ ಮಾಡ್ತಿರ್ತಾರೆ. ತಮ್ಮ ತಲೆ ಕೆಳಗ ಇಟ್ಟಂಗಿ ಇಟ್ಕೊಂಡು ಮಲಗ್ತಿರ್ತಾರೆ. ಆ ಇಟ್ಟಂಗಿ ಏನು ಅಂತಂದ್ರೆ, ನಿಮಗೆ ಇಟ್ಟಂಗಿ ಹಿನ್ನೆಲೆ ಹೇಳ್ತೇನೆ, ಇದು ಸಚ್ಚರಿತ್ರೆ ಒಳಗೆ ಬರೋದಿಲ್ಲ. ಬಾಬಾರವರು ವೆಂಕುಶ ಅನ್ನುವಂತಹ ಗುರುಗಳ ಹತ್ರ ಇದ್ದಾಗ ವೆಂಕುಶ ಗುರುಗಳಿಗೆ ಬಾಬಾ ಬಹಳ ಪ್ರೀತಿಯಿಂದ ನೋಡ್ಕೊಂತಿರ್ತಾರೆ. ವೆಂಕುಶರವರು ಬಾಬಾರಲ್ಲಿ ನೋಡ್ಕೊಂತಿರ್ತಾರೆ. ಅದು ಬೇರೆ ಶಿಷ್ಯರಿಗೆ ಸಿಟ್ಟು ಬರ್ತದೆ, ನಾವು ಶಿಷ್ಯರ ಇವರು ಶಿಷ್ಯರ, ಇವ್ರಿಗೆ ಮ್ಯಾಗ ಯಾಕಷ್ಟು ಪ್ರೀತಿ ಅದ್ರ ಬಾಬಾ, ಅದಕ್ಕೆ ಇವ್ರನ್ನ ಹೆಂಗಾರ ಮಾಡಿ ಇಲ್ಲಿಂದ ಹೊರಗೆ ಹಾಕ್ಬೇಕಂತ ಹೇಳಿ ಒಂದ್ಸತಿ ಅವ್ರಿಗೆ ಧ್ಯಾನದೊಳಗೆ ಕುಂತಾಗ ಹೊಡಿತಾರೆ, ಕಲ್ಲು ತೊಗೊಂಡು ಹೋಗಿದ್ದಾರೆ. ಅದು ಬಾಬಾರವ್ರಿಗೆ ಮುಟ್ಟೋದಿಲ್ಲ. ಅದೇ ಟೈಮಿನಾಗ ಅವ್ರ ಗುರುಗಳು ಬರ್ತಾರೆ. ಗುರುಗಳು ಬಂದ ಕೂಡಲೇ ಇವರು ಇನ್ನೊಮ್ಮೆ ಇಟ್ಟಂಗಿ ತೊಗೊಂಡು ಚಲೋ ಹೊತ್ನಂಗೆ ಒಗಿತಾರ. ಅದನ್ನ ಅದು ಇವ್ರೇನು ವೆಂಕುಶ ಇರ್ತಾರಲ್ಲ ಇವ್ರ ಗುರುಗಳು, ಆ ಗುರುಗಳ ತಲೆಗೆ ಅದು ಬಡಿದು ಅವ್ರಿಗೆಲ್ಲ ದಳ ದಳ ರಕ್ತ ಬರ್ತೈತೆ. ಅದನ್ನು ಬಾಬಾ ನೋಡಿ, ಅಯ್ಯೋ ನಿಮ್ಗೆ ನನ್ನಿಂದಾಗಿ ಹಿಂಗಾಯ್ತಲ್ಲ, ಸಾಕು ಇನ್ನು ನಾನಿಲ್ಲಿ ಇರಬಾರ್ದು ಅಂತ ಹೇಳಿ ಅವ್ರದ ಒಂದು ಅರ್ಬಿದು ಕಟ್ ಮಾಡಿ ತೆಗೆದು ಅವ್ರ ಹಣಿಗೆ ಕಟ್ತಾರಂತೆ. ಅವಾಗ ವೆಂಕುಶ ಹೇಳ್ತಾರೆ, ಇಲ್ಲ ಇದು ನನ್ನ ನೀನೇನು ಹೋಗ್ತೀಯ, ನನ್ನ ಹೋಗೋದು ಟೈಮ್ ಬಂತು, ಅಲ್ಲಿ ಹೋಗ್ರಿ, ಒಂದು ಕರೆ ಆಕಳ ಸಿಗ್ತೈತೆ ಗುಡ್ಡದ ಮೇಲೆ, ಅದನ್ನು ಹಿಂಡ್ಕೊಂಡು ಬರ್ರಿ, ನನಗೆ ಹಾಲು ತಂದು ಕೊಡ್ರಿ, ಆ ಹಾಲು ನನ್ನ ಆಶೀರ್ವಾದ ಮಾಡಿ ನಿಮಗೆ ಕುಡಿಸ್ತೇನೆ, ನನ್ನ ಶಕ್ತಿಯನ್ನು ಎಲ್ಲಾನು ನಿಮಗೆ ಕೊಡ್ತೇನೆ ಅಂತ ಬಾಬಾರವ್ರಿಗೆ ಹೇಳ್ತಾರೆ. ಆ ಟೈಮ್ನಾಗ ಎಲ್ಲ ಕಡೆ ಹುಡುಕ್ತಾರೆ. ಒಂದು ಗುಡ್ಡದ ಮ್ಯಾಗ ಒಬ್ಬ ಲಂಬಾಣಿ ಇರ್ತಾನೆ, ಅವ್ರ ಹತ್ರ ಒಂದು ಆಕಳ ಇರ್ತದೆ, ಕರೆ ಇವ್ರು ಹೇಳ್ದಂಗೆ. ಅವ್ರು ಹೇಳ್ತಾರೆ, ಇಲ್ರಿ ಇದು ಹಿಂಡೋದೇ ಇಲ್ಲ, ಏ ಮಾರಾಯ ಅವ್ರು ತಗೊಂಬ ಅಂತ ಹೇಳ್ಯಾರ, ಕರಿ ಇಲ್ಲ ಅಂತ. ವೆಂಕುಶ ಹತ್ರ ತೊಗೊಂಡು ಹೋದ್ಕೂಡ್ಲೆ ವೆಂಕುಶ ಗುರುಗಳು ಅದ್ರ ಮ್ಯಾಗೆಲ್ಲ ಕೈ ಆಡಿಸಿ ಈಗ ಹಿಂಡ್ರಿ ಅಂತ ಹೇಳ್ತಾರೆ. ಬರಡು ಆಕಳ ಹಿಂಡ್ತದೆ. ಆ ಹಾಲನ್ನು ಅಷ್ಟು ಅವ್ರ ಆಶೀರ್ವಾದ ಮಾಡಿ ಬಾಬಾರವರಿಗೆ ಕುಡಿಸ್ತಾರೆ. ಈಗ ನನ್ನ ಶಕ್ತಿ ಎಲ್ಲಾನು ಇವರಿಗೆ ಕೊಟ್ಟೇನಿ ಅಂತೇಳಿ ಹೇಳ್ತಾರೆ. ಆ ಟೈಮ್ನಾಗ ಅವ ಇಟ್ಟಂಗೆ ಏನು ಒಗೆದಿರ್ತಾನಲ್ಲ, ಅವನು ಸತ್ತು ಬಿಡ್ತಾನೆ. ಅವರೆಲ್ಲ ಗುರುಗಳಿಗೆ ಹೇಳ್ತಾರೆ, ಬಾಬಾ ವೆಂಕುಶ ಗುರುಗಳೇ, ಮತ್ತು ಇದು ಹಿಂಗಾಯ್ತು, ಇವನ್ ತೀರ್ಕೊಂಡ್ಬಿಟ್ಟ, ಇವಂಗೆ ಕ್ಷಮಾ ಮಾಡ್ರಿ, ಮತ್ತೆ ಹೊರಳಿ ಜೀವನ ಬರುವಂಗ ಮಾಡ್ರಿ ಅಂತಂದು ಅವ್ರಿಗೆಲ್ಲ ಪ್ರೇಯರ್ ಮಾಡಿದಾಗ ಅವ್ರು ಹೇಳ್ತಾರೆ, ನನ್ನ ಶಕ್ತಿಯಲ್ಲೇ ಇವಂಗೆ ಕೊಟ್ಬಿಟ್ಟೇನಿ, ನೀವೇನು ಕೇಳೋದಿದ್ರು ಇವರಿಗೆ ಕೇಳ್ರಿ ಅಂತ. ಅವ್ರು ಎಷ್ಟು ದೊಡ್ಡ ಮನಸ್ಸು ನೋಡ್ರಿ ಬಾಬಾ ಸಾಯಿಬಾಬಾ ಅವ್ರ ಹತ್ರ ಬಂದವರೆಲ್ಲ ಇಲ್ಲ ತಪ್ಪಾಯ್ತು ನಮ್ಮದು, ಹಿಂಗೆಲ್ಲ ಮಾಡಬಾರ್ದಾಗಿತ್ತು ಅಂತಂದಾಗ ಅವ್ರ ಗುರುಗಳ ಕಾಲಾಗಿಂದ ಮಣ್ಣು ತಗೊಂಡು ಅದನ್ನು ಅಂಗಾರ ಮಾಡ್ದಂಗೆ ಮಾಡಿ ಅವಂಗ ಹಣಿಗೆ ಹಚ್ತಾರಂತೆ, ಏ ಹೇಳು ಹೇಳು ಅಂತ. ಅವಾಗ ಅವ್ನು ಮತ್ತೆ ಒಳ್ಳೆ ಎಚ್ಚರ ಆಗ್ತಾರೆ. ಈ ಘಟನೆ ಸಚ್ಚರಿತೆ ಹೇಳೋಕೆ ಬರೋದಿಲ್ಲ. ಆ ಟೈಮ್ನಾಗ ನಾನೇನು ಹೋಗ್ತೇನೆ ಅಂತಂದಾಗ ಬಾಬಾಗ ಅವ್ರು ಏನು ಮಾಡ್ತಾರೆ, ಆ ಇಟ್ಟಂಗಿ ಕೊಟ್ಟಿರ್ತಾರೆ ಗುರುಗಳು, ನನ್ನ ನಿನ್ನ ನಡುವೆ ಇದ್ದಂಥ ಸಂಬಂಧಕ್ಕೆ ದ್ಯೋತಕವಾಗಿ ಇದು ಇರಲಿಪ್ಪ, ಇದು ಯಾವಾಗಲೂ ನಿನ್ನ ಹತ್ರ ಇಟ್ಕೋ ಅಂತ ಹೇಳ್ಕೊಟ್ಟಿರ್ತಾರೆ. ಇಟ್ಟಂಗಿ ನೆನ್ಪಿಟ್ಕೋ ಇದನ್ನು, ನಿನ್ನ ಹತ್ರ ಇಟ್ಕೋ ಇದನ್ನು ಒಂಥರ ಆಶೀರ್ವಾದ ಮಾಡಿಕೊಟ್ಟಿರ್ತಾರೆ. ನೀವು ಇಟ್ಟಂಗಿ ಮತ್ತೊಂದು ಎಲ್ಲಿ ನೋಡಿರಿ ಅಂತಂದ್ರೆ ಪಂಡ್ರಾಪುರದಾಗ ವಿಠಲ ಇಟ್ಟಂಗಿ ಮೇಲೆ ನಿಂತಿರ್ತಾನೆ. ಆ ಇಟ್ಟಂಗಿ ಏನು ಪ್ರತೀಕ ಅಂತಂದ್ರೆ, ಇಟ್ಟಂಗಿ ಎದರ್ಲೆ ಮಾಡಿರ್ತಾರೆ? ಮಣ್ಣು. ಆ ಮಣ್ಣು ಇವತ್ತಿಲ್ದ ನಾಳೆ ಹೋಗೋದ, ತಾತ್ಕಾಲಿಕ. ಆದ್ರೆ ಆ ಮಣ್ಣಿಂದ ಮಾಡಿದಂಥ ಈ ಶರೀರ ಇದು ಕೂಡ ತಾತ್ಕಾಲಿಕ. ಮತ್ತು ಆ ಶರೀರದೊಳಗೆ ನಮ್ಮ ಅರಿಷಡ್ ವರ್ಗಗಳು ಅನ್ನುವಂತಹದ್ದನ್ನು ಸೇರಿರ್ತಾವೆ. ಅದಕ್ಕೆ ಅದನ್ನು ಹೋಗಿಸ್ಬೇಕಂದ್ರೆ ಇಟ್ಟಂಗಿನ ಏನು ಮಾಡಿರ್ತಾರೆ, ಬೆಂಕಿ ಹಚ್ಚಿ ಅದನ್ನು ಸುಟ್ಟಿರ್ತಾರೆ. ಹಂಗೆ ನಾವು ನಮ್ಮಲ್ಲಿದ್ದಂಥ ಅವಗುಣಗಳನ್ನು ಸುಡಬೇಕು.
ಇದು ಇಟ್ಟಂಗಿದು ಅರ್ಥ. ಆ ಇಟ್ಟಂಗಿನ ಯಾವಾಗ್ಲೂ ಬಾಬಾ ತಮ್ಮ ಜೊತೆಗೇನೆ ಇಟ್ಕೊಂಡಿರ್ತಾರೆ. ಅದನ್ನು ತೆಲುಗು ಮಾಡಿ ಯೂಸ್ ಮಾಡ್ತಿರ್ತಾರೆ. ಅದನ್ನು ಈ ಮಾಳಸಾಪತಿಯವರು, ಕೋತೆ ಪಾಟೀಲರು ದಿನ ಅದನ್ನು ಮಂಗಲ ಸ್ನಾನ ಮಾಡ್ತಿರ್ತಾರಂತೆ. ಮಂಗಲ ಸ್ನಾನ ಮಾಡಿ ಆ ದುನಿ ಹತ್ರ ಇಡ್ತಿರ್ತಾರೆ ಸ್ವಲ್ಪ ಹೊತ್ತು ಅದನ್ನು. ಆಮೇಲೆ ಅದನ್ನು ಒಂದು ಅರ್ಬಿ ಒಳಗೆ ಹಾಕಿ ಬಾಬಾರು ಏನು ಕುಂದಿರ್ತಿದ್ರು ಅವ್ರ ಹತ್ರ ಕೊಡ್ತಾರೆ. ಬಾಬಾ ಯಾವಾಗಲೂ ಅದ್ರ ಮೇಲೆ ಕೈ ಇಟ್ಟು ಕುಂದಿರ್ತಿದ್ರು. ಆಮೇಲೆ ಮಲಗಬೇಕಾದ್ರೆ ಅದನ್ನು ತೆಲುಗುಂಬಾಗಿ ಯೂಸ್ ಮಾಡ್ತಿದ್ರು. ಇಟ್ಟಂಗಿನ ನೀವು ಪಂಡ್ರಾಪುರದಾಗೂ ನೋಡಿರಿ, ಬಾಬಾ ಅದನ್ನು ತಲೆ ಕೆಳಗೆ ಇಟ್ಕೊಂಡು ಮಲಗ್ತಿದ್ರು, ವಿಠಲ್ ಅದ್ರ ಮೇಲೆ ನಿಲ್ತಿದ್ದ. ಆ ಇಟ್ಟಂಗಿದು ದ್ಯೋತಕ ಏನು ಅನ್ನುವಂಥದ್ದು ಅರ್ಥ ಇದು. ಇಟ್ಟಂಗಿ ಒಂದು ಮಾಯ, ಒಂದು ಶರೀರ, ಇದನ್ನು ಬಿಟ್ಟು ಮೇಲೆ ದೇವರದಾನ ಅನ್ನಕ ಇದು ಒಂದು ಉದಾಹರಣೆ. ಇದನ್ನು ದಿನ ಸ್ವಚ್ಛ ಮಾಡಿ ಒಂದು ಕಡೆ ಇಟ್ಟು ಮಾಧವ ಪಾಸ್ಲೆ ಅನ್ನುವಂಥ ಒಂದು ಹುಡುಗ ಒಂದು ದಿವಸ ಕಸ ಹೊಡಿಬೇಕಾದ್ರೆ ಟಕ್ ಅಂತ ಬಿಟ್ಬಿಡ್ತಾನ ಅದನ್ನ ಕೈ, ಅದು ಹೊಡೆದು ಬಿಡ್ತಿತ್ತು. ಅವಾಗ ಹೆದರ್ ಬಿಡ್ತಾನ, ಯಪ್ಪ ಇದು ಹಿಂಗಾಯ್ತಲ್ಲ, ಬ್ಯಾಡ್ತಾರೆ ನನ್ನ ಮ್ಯಾಗ ಬರ್ತಿದೆ ಅಂಥೇಳಿ ಅದನ್ನು ಹಗುರ್ಕ ಜೋಡಿಸಿ ಆ ದುನಿ ಹತ್ರ ಇಡ್ತಾನಂತ. ಮುಂದೊಂದು ಸ್ವಲ್ಪ ಹೊತ್ತಿಗೆ ಬಾಬಾ ಬಂದು, ಏ ನಾನು ಇಟ್ಟಂಗಿ ಕೊಡ ಇಲ್ಲ ಅಂತ ಅಂದ್ಕೂಡ್ಲೆ ಮಾಳಸಾಪತಿಯವ್ರು ಇರ್ತಾರೆ, ಅವ್ರು ತೊಗೊಂಡು ಕೊಡಕ್ಕೆ ಕೊಡ್ತಾರೆ, ಅದು ಬಿದ್ದು ಬಿಡ್ತೈತಿ ಜಲ್ ಅಂತ. ಬಾಬಾ ಅಸಾಮಾನ್ಯ ವ್ಯಕ್ತಿ, ಯೋಗಿ ಪುರುಷ. ಆದ್ರೆ ನಮ್ಮ ನಿಮ್ಮ ಹಾಗೆ ಏನೋ ನಂದೊಂದು ಸಾಮಾನು ಒಡೀತು, ನಂದೊಂದು ಗ್ಲಾಸಿಂದ ವಸ್ತು ಹೊಡಿತಂತ ನೀವು ಹೆಂಗೆ ನೀವು ಭಯ ಪಡ್ಕೊಂತೀರಿ, ಈ ಒಂಥರ ರೋದನೆ ಮಾಡ್ತೀರಿ. ಆ ಥರ ಬಾಬಾ ಅಯ್ಯೋ ಇದು ಹೊಡಿತಲ್ಲ, ಯಾರು ಹೊಡೆದ್ರು ಇದನ್ನು, ಯಾರು ಹೊಡೆದ್ರು ಅಂದ್ಕೊಳ್ಳಿಲ್ಲ, ಮಾಧವ ಪಾಸ್ಲೆ ಬಿಟ್ಟ, ಅಯ್ಯೋ ಇದು ಆಗ್ಬಾರ್ದಾಗಿತ್ತು, ಅದು ನನಗೊಂಥರ ಕಂಪ್ಯಾನಿಯನ್ ಇದ್ದಂಗಿತ್ತು, ನನ್ನ ಸಂಗಾತಿ ಇದ್ದಂಗಿತ್ತು. ಅದಕ್ಕೆ ಮರಾಠಿಯೊಳಗೆ ಹೇಳ್ತಾರೆ ಸೋಬಟ್ ಟುಟ್ಲಿ, ನನ್ನ ಸಂಗಾತಿನೇ ಟೂಡ್ರಿ. ಮುಂದೆ 5 ದಿವಸಕ್ಕೆ ಬಾಬಾ ಪ್ರಾಣ ಬಿಡ್ತಾರೆ. ಆ ಇಟ್ಟಂಗಿನ ಇವರೇ ಬಂದು ಹೇಳ್ತಾರೆ ದೀಕ್ಷಿತರು, ಒಂದು ಇಟ್ಟಂಗಿ ಸಲುವಾಗಿ ನೀವು ಯಾಕೆ ಇದು ಮಾಡ್ತೀರಿ, ತಡ್ರಿ ನಾ ಎಲ್ಲದನ್ನ ಒಂದು ಬೆಳ್ಳಿದು ಒಂದು ಕೇಸ್ ಮಾಡಿ ಅದ್ರೊಳಗೆ ಅಂಟು ಹಚ್ಚಿ ಇದನ್ನ ಹಚ್ಚಿ ಅದನ್ನೆಲ್ಲ ವೆಲ್ಡ್ ಮಾಡಿಕೊಡ್ತೀನಿ ಅಂತ. ಅವಾಗ ದೀಕ್ಷಿತರಿಗೆ ಹೇಳ್ತಾರೆ, ಆ ಇಟ್ಟಂಗಿ ಕಿಮ್ಮತ್ತು ನಿನಗೇನು ಗೊತ್ತೈತೆ, ನೀ ಬೆಳ್ಳಿದ್ರ ಕೊಡು ಬಂಗಾರದ್ರ ಕೊಡು, ನಿನಗೇನು ಗೊತ್ತೈತೆ ಅದ್ರ ಬಗ್ಗೆ ಅಂತ ಹೇಳಿ ಬೈತಾರಂತ ಬಾಬಾ ಅವರು. ಆ ಇಟ್ಟಂಗಿನ ಬಾಬಾರವರ ಸಮಾಧಿಯೊಳಗೆ ಅವ್ರ ತಲೆ ಕೆಳಗಿಡ್ತಾರ. ಇದು ಇಟ್ಟಂಗಿದ ಮಾತು. ಅಂದರೆ ಬಾಬಾರವರು ಪೂರ್ವ ಮುನ್ಸೂಚನೆಯನ್ನು ಹೆಂಗೆ ಕೊಟ್ಟರು, 2 ವರ್ಷದಿಂದ ಒಮ್ಮೆ ವಿಜಯದಶಮಿ ದಿವಸನ ಎಲ್ಲ ನಗ್ನರಾಗಿ ನಿಂತ ಅಂದ್ರೆ ಅವರು ಸಮಾಧಿ ಆಗೋ ಟೈಮ್ನಾಗ ಜಗಳ ಚಾಲು ಆಗ್ತಾವೆ ಹಿಂದೂ ಮುಸ್ಲಿಂ. ಕೆಲವೊಬ್ರು ಹೇಳ್ತಾರೆ ಇಲ್ಲ ಇವ್ರಿಗೆ ಒಂದು ಸಮಾಧಿ ಮಾಡೋಣ, ಅಮೀರ್ ಶಕ್ಕರ್ ಅಂತ ಇರ್ತಾರೆ ಅವರು. ಇನ್ನೂ ಕೆಲವೊಬ್ರು ಇಲ್ಲ ಹೊರಗೆ ಎಲ್ಲರೂ ಸಮಾಧಿ ಮಾಡೋಣ, ಒಂದು ಅಂಗಳದಾಗ ಮಾಡೋಣ ಅಂತ. ಆದ್ರೆ ಬಾಬಾರವರು ಹೇಳಿರ್ತಾರೆ ಇಲ್ಲ ನನ್ನ ಬಾಡಕ್ಕೆ ಕರ್ಕೊಂಡು ಹೋಗ್ರಿ ಅಂತ. ಅದನ್ನು ಭಯ್ಯಾಜಿ ಕೋತೆ ಪಾಟೀಲ್ ಅವರು ತೊಡೆ ಮೇಲೆ ಬಾಬಾ ಜೀವ ಬಿಡ್ಬೇಕಾದ್ರೆ ಹೇಳಿರ್ತಾರಂತೆ, ಇಲ್ಲ ನನಗೆ ಅಲ್ಲೇ ಕರ್ಕೊಂಡು ಹೋಗ್ರಿ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ಇಲ್ಲ ಬಾಬಾ ಹೇಳ್ಯಾರ, ನಾವು ಇವ್ರನ್ನ ಅಲ್ಲೇ ಕರ್ಕೊಂಡು ಹೋಗೋಣ ಸರಿ ಅಂತ ಹೇಳಿ ಏನು ಮಾಡ್ತಾರೆ.
क्या है
ಅದು ಬಾಬಾ ಮುನ್ಸೂಚನೆ ಏನು ಬಿಡ್ತಾರೆ.
हाँ, ये था।
ಅವತ್ತು ವಿಜಯದಶಮಿ ದಿವಸ ಬರ್ತದೆ. ಇವೆಲ್ಲ ಮುನ್ಸೂಚನೆಗಳು ಬಿಟ್ಟ ಮೇಲೆ ಆಮೇಲೆ ಒಬ್ಬ ಬರ್ತಿರ್ತಾನ, ಈ ಶ್ಯಾಮ ಅವರ ಮಗ ಏನದನಲ್ಲ ಉದ್ದವೇಶ್ ಬುವ ಅಂತದ, ಅವನು ಬೇರೆಯವ್ರಾಗಿರ್ತಾನ, ಬಂದು ಬಂದು ಭೇಟಿ ಆಗ್ತಿರ್ತಾನ. ಆಮೇಲೆ 15 ದಿವ್ಸಕ್ಕೆ ಒಂದು ಪತ್ರ ಬರೀತಿರ್ತಾನಂತ ಅವ ಬಾಬಾಗ. ಅವಂಗ ಕರೆದು ಹೇಳ್ತಾರೆ ಲಾಸ್ಟ್ ಭೇಟಿ ಬಂದ ಹೊತ್ನ್ಯಾಗ, ಏ ನೀನ್ ಬರಕ್ಕೆ ಹೋಗ್ಬೇಡ, ಏನು ಅವಶ್ಯ ಇಲ್ಲ, ನೀ ಎಲ್ಲಿರ್ತೀನಿ ನಾನು ಅಲ್ಲೇ ಇರ್ತೀನಿ, ನೀನೇನು ಇಲ್ಲಿ ಬರಕ್ಕೆ ಹೋಗ್ಬೇಡ ಅಂಥೇಳಿ ಬಾಬಾ ಹೇಳ್ತಾರ. 15 ದಿವ್ಸ ಮೊದಲೇ ಹೇಳ್ತಾರ ಅವ್ನ ಮುಂದೆ, ಅಂದ್ರೆ ನಾನಿನ್ನ ಈ ಇಹಲೋಕವನ್ನು ಬಿಡ್ತೇನೆ ಅನ್ನುವಂಥ. ಅವತ್ತಿನ ದಿವಸ ಏನಾಗ್ತತಿ ಅಂದರೆ ಸುಮಾರು